ಮಾರ್ನಿಂಗ್ ವಾಕಿಂಗ್ಗೆ ಅಂತ ಹೋಗಿದ್ದೆ. ಪಿಂಕ್ ಕಲರ್ ಸಖತ್ತಾಗಿತ್ತು ಹೂವು. ಈ ಬೇಸಿಗೆಯಲ್ಲಿ ಬಿಡುತ್ತೆ, ಸಖತ್ತಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಹಂಗೆ ಒಂದು ವಿಡಿಯೋ ತೊಗೊಳ್ಳೋಣ ಅಂತ ತೊಗೊಂಡೆ. ಹಂಗೆ ನೆಲ್ಲಿ ಗಿಡ ಇತ್ತು ಅಲ್ಲಿ. ನೆಲ್ಲಿ ಗಿಡ ಅಂದರೆ ಯಾರಿಗೆ ತಾನೇ ಬಾಯಲ್ಲಿ ನೀರು ಬರಲ್ಲ ಅಲ್ವಾ? ನೆಲ್ಲಿಕಾಯಿ ಉಪ್ಪಿನಕಾಯಿ ಎಲ್ಲ ಹಾಕಿದ್ರೆ ಸಖತ್ತಾಗಿರುತ್ತೆ. ನಾನೇನು ಉಪ್ಪಿನಕಾಯಿ ಹಾಕೋಕ್ಕೋಗಲ್ಲ, ಜಸ್ಟ್ ಹಂಗೆ ಸ್ವಲ್ಪ ಉಪ್ಪು ಹಾಕೊಂಡು ತಿಂತೀನಿ ಅಷ್ಟೇ. ಕೆಳಗಡೆ ತುಂಬ ಬಿದ್ದೋಗ್ತಾ ಇತ್ತು, ಬಿದ್ದಿರೋದಿತ್ತು. ಮೇಲಿಂದ ಗಿಡದಿಂದ ಕಿತ್ಕೊಂಡ್ರೆ ನಮಗೆ ಉಪ್ಪಿನಕಾಯಿ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ ನೆಲ್ಲಿಕಾಯಿ. ಚಿಕ್ಕವರಾಗಿದ್ದಾಗ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಆ ಅಜ್ಜಿಗಳು ಆ ಬುಟ್ಟಿಲಿ ತಟ್ಟಿ ಒಳಗಡೆ ಒಂದು ಇಟ್ಕೊಂಡು ಕುತ್ಕೊಳ್ಳೋರು ನೆಲ್ಲಿಕಾಯಿನ, ಸಖತ್ತಾಗಿರ್ತಿತ್ತು ಅದು ತಿನ್ನೋಕೆ. ನಮ್ಮ ಹತ್ರ ಅವಾಗ ದುಡ್ಡು ಇರ್ತಿರ್ಲಿಲ್ಲ, ಏನು ಕಡಿಮೆನೇ ಅವಾಗ, ಒಂದು 4 ಆಣಿ 20 ಪೈಸೆ ಆ ಥರ ಇತ್ತು ಅಷ್ಟೇ. ಅಷ್ಟೂ ಸಹ ನಮಗೆ ತೊಗೊಳಕ್ಕೆ ಆಗ್ತಿರ್ಲಿಲ್ಲ. ಇವಾಗ ನೋಡಿ ಫ್ರೀಯಾಗಿ ಸಿಕ್ಕಿದ್ರು ಅದು ತಿನ್ನೋಕೆ ಬೇಜಾರು, ಅಯ್ಯೋ ಯಾರು ತಿಂತಾರಪ್ಪ ಅನ್ಸ್ಬಿಡುತ್ತೆ. ಏನೋ ತಿನ್ನಬೇಕಲ್ಲ ಅಂತ ಒಂದೆರಡು ತಿಂತೀವಿ ಅಷ್ಟೇ. ಸೊ ಉಪ್ಪಿನಕಾಯಿ ಹಾಕಿದ್ರೆ ಊಟಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ನೆಂಚ್ಕೊಂಡು ತಿನ್ನೋಕ್ಕೆ. ಓಕೆ ಫ್ರೆಂಡ್ಸ್, ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ. ಯಾವ್ಯಾವ ಥರ ಸ್ಯಾರೀಸ್ಗಳನ್ನ ಯುಗಾದಿಗೆ ಬಂದಿದೆ ಅಂತ ನಾನು ಆದಷ್ಟು ತೋರ್ಸೋಕೆ ಟ್ರೈ ಮಾಡಿದ್ದೀನಿ. 7 ಫ್ಲೋರಲ್ಲಿ ಇರುತ್ತೆ, ಬಟ್ ಜಾಸ್ತಿ ತೋರ್ಸೋಕ್ಕಾಗಿಲ್ಲ, ಒಂದು ಸ್ವಲ್ಪ ಮಾತ್ರ ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀನಿ. ನನ್ನ ವಿಡಿಯೋ ಹಂಗೆ ಇಷ್ಟ ಆದರೆ ಯಾರಾದರೂ ಹೊಸಬ್ರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದು ಮರಿಬೇಡಿ. ಓಕೆ, Pothys ಒಳಗಡೆ ಎಂಟ್ರಿ ಆದ ತಕ್ಷಣ ನಮಗೆ ಮ್ಯಾಚಿಂಗ್ ಬ್ಲೌಸ್ಗಳೆಲ್ಲ ತುಂಬ ಚೆನ್ನಾಗಿದೆ. ಕಾಟನ್ ಆಗಿರ್ಬೋದು, ಸಿಲ್ಕ್ ಆಗಿರ್ಬೋದು, ಬ್ರೊಕೆಟ್ ಆಗಿರ್ಬೋದು, ಎಲ್ಲ ಥರ ಇದೆ. ಹಾಗೆ ಪೆಟಿಕೋಟ್ಗಳು ಅಷ್ಟೇ, ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗು ಬೇರೆ ಬೇರೆ ಥರ ತುಂಬ ಪೆಟಿಕೋಟ್ಸ್ ಇದೆ, ವೆರೈಟೀಸು. 200, 300, 400ಗೆಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಕಾಟನ್ ಸೀರೆಗಳು ಅಷ್ಟೇ, ನಿಮಗೆ 200ಯಿಂದ ಫ್ರೆಂಡ್ಸ್ 1 ಲಕ್ಷದವರೆಗೂ ಇದೆ ಸೀರೆಗಳು ಇಲ್ಲಿ. ಫಂಕ್ಷನ್ಗಳಲ್ಲಿ ಗಿಫ್ಟ್ ಮಾಡೋವ್ರಿಗೆ, ಜೊತೆಗೆ ಡೈಲಿ ಯೂಸ್ ಮಾಡೋರಿಗೆ ಕಾಟನ್ ಸೀರೆಗಳು ತುಂಬ ಲೈಟ್ ವೇಟು ಚೆನ್ನಾಗಿದೆ. ಹಾಗೆ ನಿಮಗೆ ಗೊತ್ತಿರುವುದು ಗಾರ್ಡನ್ ಸೀರೆಗಳು ಅಂತ, ಅದು ಸಹ 300, 400ಗೆಲ್ಲ ಇದೆ. ಸಖತ್ತಾಗಿದೆ ಗಾರ್ಡನ್ ಸೀರೆಗಳು. 835 ಇದೆ. ಟಿಶ್ಯೂನಲ್ಲಿ ಫ್ಯಾನ್ಸಿ ಸ್ಯಾರಿ 1000 ರುಪೀಸ್ಗೆಲ್ಲ ಇದೆ ಅಪ್ಪ. ಇದರಲ್ಲಿ ಕಲರ್ಸು ಇದೆ, ತುಂಬ ಚೆನ್ನಾಗಿದೆ. ಫ್ಯಾನ್ಸಿನಲ್ಲಿ ಕಾಟನ್ ಸ್ಯಾರಿ 520 ಅಂತ ನೋಡಿ, ಎಷ್ಟು ಸಖತ್ತಾಗಿದೆ. ಇದರಲ್ಲಿ ಕಲರ್ಸು ಇದೆ.
ಇದೆಲ್ಲ ದೋಲಾ ಸಿಲ್ಕ್ ರೆಡಿಮೇಡ್ ಬ್ಲೌಸ್ ಅಪ್ಪ, ಫುಲ್ಲಿ ಯಾವ ಥರದ್ದು ಬೇಕೋ ಆ ಥರದ್ದೆಲ್ಲ ಇದೆ ರೆಡಿಮೇಡ್ ಬ್ಲೌಸ್ಗಳು. ಪೋಚಂಪಲ್ಲಿ ಸಿಲ್ಕ್ಸ್ ಅಂತೆ ನೋಡಿ, ಎಷ್ಟು ಸಖತ್ತಾಗಿದೆ. ಎಲ್ಲ 16,000 20,000 ಆ ಥರ ಇದೆ. ಪ್ಯೂರ್ ಪೋಚಂಪಲ್ಲಿ ವಿತ್ ಹಾಲ್ಮಾರ್ಕ್ ಇದೆ. ಸೆಮಿ ಸಿಲ್ಕಾ? ಸೆಮಿ ಸಿಲ್ಕಾ? ಗಿಫ್ಟಿಂಗ್ ಪರ್ಪಸ್ಗೆಲ್ಲ. ಸೊ 3000 ಸಮಥಿಂಗ್ ಇರೋದು 50% ಆಫರ್ ಇದು. ಇದೆಲ್ಲ ಗಿಫ್ಟಿಂಗ್ ಪರ್ಪಸ್. ಸರಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, 970 ಅಂತೆ. ಇದರಲ್ಲೂ ಕಲರ್ಸು ಇದೆ, ಎಷ್ಟು ಸಖತ್ತಾಗಿದೆ ನೋಡಿ ಕಲರ್ಸು. ರೆಡ್ಡು, ರೆಡ್ ಚೆನ್ನಾಗೈತಲ್ಲ. ಇದು ಫ್ಯಾನ್ಸಿ 2200. ಇದೆಲ್ಲ ಇದು ಅಷ್ಟೇ 2000. ಸಖತ್ತಾಗಿದೆ ಕಲರ್ಸೆಲ್ಲ. ಚೆನ್ನಾಗೈತೆ. Buy one get one 1200 gifting sarees. ಬನಾರಸಲ್ಲಿ ಡಿಫ್ರೆಂಟಾಗಿ ಬಂದಿದೆ ನೋಡಿ, 1000 ರುಪೀಸ್ ಅಂತ. ಎಷ್ಟು ಸಖತ್ತಾಗಿದೆ ಅಲ್ಲ ನೋಡಿ. ಇದರಲ್ಲಿ ಕಲರ್ಸ್ ಕಲರ್ಸ್ ಬೇರೆ ಇದಾವಪ್ಪ.
ಕಲರ್ ಕಲರ್ ಇದೆ. ಗಿಫ್ಟ್ ಕೊಡೋದು
1000 ಅಥವಾ ಇನ್ನೂ ಡಿಸ್ಕೌಂಟ್ ಇದೆಯಾ ಇದರಲ್ಲಿ?
1000 rupees, 1010 rupees.
1000 ರುಪೀಸಾ? ಓಕೆ.
2400, 2700, 2700, 2500.
ವಾ, ಇದು ಸಖತ್ತಾಗಿದೆ, ಸಾಫ್ಟ್ ಆಗಿದೆ. ಇದರಲ್ಲಿ ಕಲರ್ಸ್ ಇದೆಯಾ?
Colour 4 colour ಬರುತ್ತೆ.
2400 ಅಂತ ನೋಡಿ, ಸಖತ್ತಾಗಿದೆ. ಇದು ಕ್ರೇಪ್ ಮೈಸೂರು ಸಿಲ್ಕ ಸರ್ ಇದು? 3D. ಏನು ಪ್ರೈಸ್ ಇದೆ? ಇದರಲ್ಲಿ ಕಲರ್ಸ್ ಇದೆಯಾ?
ಕಲರ್ ಇದೆ, ಬೇರೆ ಬೇರೆ ಕಲರ್.
ಇಲ್ಲ ಅಂದರೆ ಈ ಥರನೂ ಬರುತ್ತೆ.
2390 ಇದೆ. Super. White pink blue combination ಸಖತ್ತಾಗಿದೆ.
ಈ ಥರ ಬರುತ್ತೆ ನೋಡಿ, 3590.
2590.
3590.
ಹಾಂ, 3590 ಸಖತ್ತಾಗಿದೆ.
2550.
2550. ಇದರಲ್ಲೇ ಕಲರ್ಸ್ ಇದೆಯಾ ಸರ್? ಇದು ಈ ಥರ ಪ್ಯಾಟ್ರನಲ್ಲಿ
ಇಲ್ಲಿ ನೋಡಿ, ಈ ಥರ ಬರುತ್ತೆ.
ಹ್ಞೂ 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 ನೋಡಿ, ಕ್ರೇಪ್ ಸಿಲ್ಕ್ಸಲ್ಲಿ 2000 ಚೇಂಜ್ ಎಲ್ಲ ಇದೆ. ತುಂಬ ಚೆನ್ನಾಗಿದೆ ಅಪ್ಪ. ಈ ಕಲರ್ ಚೆನ್ನಾಗೈತೆ ನೋಡಿ, white red Mysore silk just 2700. 1250ಗೆ ನೋಡಿ crepe Mysore silk colour colour ಇದೆ, ಎಷ್ಟು ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಬಾರ್ಡ್ರು, ಚಿಕ್ಕ ಬಾರ್ಡ್ರು ಇದೆ, ದೊಡ್ಡ ಬಾರ್ಡ್ರು ಇದೆ ಆ್ಯಕ್ಚುಲಿ. ನೋಡಿ ಗ್ರೀನ್ ಎಷ್ಟು ಚೆನ್ನಾಗಿದೆ ಅಲ್ಲ, ದೊಡ್ಡ ಬಾರ್ಡ್ರು. 1250 ಅಷ್ಟೇ ಇದೆ ನೋಡಿ. ಕ್ರೇಪ್ ಮೈಸೂರು ಸಿಲ್ಕು ಸಖತ್ತಾಗಿದೆ.
990 ಬರುತ್ತೆ.
ಬನಾರಸಲ್ಲಿ ಇವಾಗ ಬೇರೆ ಬೇರೆ ಥರ ಬಂದಿದೆ ನೋಡಿ. 3500, 4000 ಆ ಥರ ಇದೆ. ಸಖತ್ತಾಗಿದೆ ಸ್ಯಾರಿಗಳು ನೋಡಿ. ಇದು ಬನಾರಸ್ 3390 ಅಂತ. ಇದರಲ್ಲಿ ಕಲರ್ಸು ಇದೆ, ಸೂಪರಾಗಿದೆ ನೋಡಿ. ಈ ಕಲರ್ ಇದೆ, ಈ ಕಲರ್ ಇದೆ. ಕಾಟನ್ ಸಿಲ್ಕ್ ಅಲ್ಲ ಇದೆಲ್ಲ, butter silk, sorry.
ಇದು butter silk.
Okay, 865 ಇದೆ. ಇದರಲ್ಲಿ ಡಿಸ್ಕೌಂಟ್ಸ್ ಇದೆಯಾ ಇಲ್ಲ ಸೇಮ್?
865. ಡಿಸ್ಕೌಂಟ್ ಇಲ್ಲ, ಫಿಕ್ಸಡ್ ರೇಟ್.
ಫ್ಯಾನ್ಸಿ ತುಷಾರ್ ಬುಟ್ಟ ಸ್ಯಾರೀಸ್ ಅಂತ ನೋಡಿ. 1270 ಇದೆ. ಎಷ್ಟು ಚೆನ್ನಾಗಿದೆ ಸ್ಯಾರಿ. ಇದರಲ್ಲಿ ಕಲರ್ಸ್ ಇದೆ, ರೆಡ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಇದು ನೋಡಿ ಎಷ್ಟು ಸಖತ್ತಾಗಿದೆ ಇದು. 1370. ಅದರಲ್ಲಿ ತುಂಬ ಕಲರ್ಸ್ ಇದೆ. ಎಲ್ಲ ಸೆಮಿ ಸಿಲ್ಕಾ? ಸೆಮಿ ಸಿಲ್ಕು 3000, 2000 ಇದೆ ಅಲ್ಲ, ಸೇಮ್ ರೇಂಜ್ ಅಲ್ಲ. ಇದೆಲ್ಲ ಜೂಟ್ ಕಾಟನ್. ಇದರಲ್ಲೂ ಕಲರ್ಸು ಇದೆಯಾ? ಸಖತ್ತಾಗಿದೆ ಕಲರ್ಸು. ಜೂಟ್ ಕಾಟನ್ ಅಂತ ತುಂಬ ಲೈಟ್ ವೆಯ್ಟ್ ಆಗಿದೆ. ಎಷ್ಟು ಪ್ರೈಸ್ ಇದೆ ಮೇಡಮ್?
1960 ಆಗುತ್ತೆ.
1960.
ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್.
ಹ್ಞೂ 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 ಕೈ ವಾಶ ಇದು?
First wash mild shampoo wash ಮಾಡಿದ್ರೆ ನಡೆಯುತ್ತೆ.
ಶಾಂಪು ವಾಶ್ ಮಾಡಿದ್ರೆ ನಡೆಯುತ್ತೆ.
ಕಂಪಲ್ಸರಿ ಏನು ಡ್ರೈ ಕ್ಲೀನ್
ಹ್ಞೂ ಹ್ಞೂ ಲೈಟ್ ವೆಯ್ಟ್ ಇದೆ ಆ್ಯಕ್ಚುಲಿ, ದೊಡ್ಡ ಬಾರ್ಡ್ರ್ ಬಂದಿದೆ.
ಏನ್ ಪಲ್ಲವಿ?
1960 ಇದೆ, ತುಂಬ ಚೆನ್ನಾಗಿದೆ, ದೊಡ್ಡ ಬಾರ್ಡ್ರ್.
ಫಾಸ್ಟ್ ಮೂವಿಂಗ್
ಫ್ಯಾನ್ಸಿ ಸ್ಯಾರೀಸು 1850 ಅಂತ ನೋಡಿ, ಸೂಪರ್ ಆಗಿದೆ. ಒಂದೊಂದು ಕಲರ್ಸ್ ಅಂತೂ 1840, ಒಂದಕ್ಕಿಂತ ಒಂದು ಕಲರ್ಸ್ ಚೆನ್ನಾಗಿದೆ. ಲೈಟ್ ವೆಯ್ಟು ಜಾರ್ಜೆಟ್ ಅಲ್ವಾ?
ಹ್ಞೂ.
ಸಾರಿ, 1100 ಅಂತ ಇದು ಕಾಟನ್ನು. ನೀವು ನೋಡಿರ್ಬೋದು, ತುಂಬ ಚೆನ್ನಾಗಿದೆ. ಇದರಲ್ಲಿ ವಿತ್ ಬ್ಲೌಸ್ ಬರುತ್ತೆ, ಸಖತ್ತಾಗಿದೆ. ಇದರಲ್ಲಿ ಕಲರ್ಸು ಇದ್ದಾವೆ. 1100 ರುಪೀಸಿಗೆ ಎಷ್ಟು ಚೆನ್ನಾಗಿದೆ ನೋಡಿ ಕಾಟನ್. ಕುರ್ತೀಸು, ಡ್ರೆಸ್ಸಸ್ಸು ಎಲ್ಲ ರೆಡಿಮೇಡ್ ಇದೆ ಫುಲ್. ಕುರ್ತೀಸ್ ಎಲ್ಲ ಇದಕ್ಕೆ ಸ್ಕರ್ಟ್ಗಳು ಇದೆಯಾ ಮ್ಯಾಚಿಂಗು?
ಮ್ಯಾಚಿಂಗ್ ಟಾಪ ಮೇಡಮ್?
ಹಾಂ, ಇದೆಯಾ?
ಹಾಂ, ಮುಂದ್ಗಡೆ ಐತೆ. ಹಾಂ ಮೇಡಮ್.
ಇದಿಷ್ಟೇನಾ ಸ್ಕರ್ಟ್ಸ್ ಇರೋದು?
ಹಾಂ, ಇದು ಇಷ್ಟ ಮೇಡಮ್.
ಸಖತ್ತಾಗಿದೆ ಸ್ಕರ್ಟ್ಸ್ಗಳೆಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಈ ಥರ
ಹ್ಞೂ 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 ತುಂಬ ಚೆನ್ನಾಗಿದೆ. ಕಿಡ್ಸಿಗ ಅಥವಾ ಕಿಡ್ಸಿಗೂ ಆಗುತ್ತೆ.
ಕಿಡ್ಸಿಗೂ ಆಗುತ್ತೆ ಮ್ಯಾಮ್. ಎಷ್ಟು ಇಯರ್ಸ್ ಮೇಡಮ್?
ಸ್ಕರ್ಟ್ಗಳೆಲ್ಲ 580ಯಿಂದ ಸ್ಟಾರ್ಟ್ ಆಗುತ್ತೆ. ಸಖತ್ತಾಗಿದೆ ಒಂದಕ್ಕಿಂತ ಒಂದು. ಟಾಪ್ಸ್ಗಳು ಮ್ಯಾಚಿಂಗ್ ಇದೆಯಾ ನೋಡೋಣ ಇದಕ್ಕೆ. ದುಪಟ್ಟಾಗಳು, ಲಗ್ಗಿನ್ಸು ಸಖತ್ತಾಗಿದೆ ಒಂದಕ್ಕಿಂತ ಒಂದು. ನೋಡಿ, ಹೆಣ್ಮಕ್ಳುಗಳಿಗೆ ಸ್ಕರ್ಟ್ ತಗೊಂಡು ಆಮೇಲೆ ಟಾಪ್ಗಳು ಬೇಕಾದರೆ ಮ್ಯಾಚ್ ಮಾಡ್ಕೋಬೋದು. ಟಾಪ್ಗಳು ಇಲ್ಲಿದೆ. ಬ್ಯಾಗ್ಗಳು ಅಷ್ಟೇ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ ಎಲ್ಲ ಬ್ಯಾಗು. ಆರ್ಟಿಫಿಷಿಯಲ್ ಜ್ಯುವೆಲರಿಗಳು ಸಹ ಇದೆಯಪ್ಪ, ಸಖತ್ತಾಗಿದೆ. ಮಕ್ಕಳಿಗೆ ಕ್ಲಿಪ್ಸು, ಸ್ಟಿಕ್ಕರ್ಸು, ಹೇರ್ ಬ್ಯಾಂಡ್ಸು ಚಿಕ್ಕ ಚಿಕ್ಕ ಮಕ್ಕಳಿಗೆ ಎಲ್ಲ ಇದೆ. ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇಯರಿಂಗ್ಸ್ ಫ್ಯಾನ್ಸಿ ಆಗಿರ್ಬೋದು, ಟ್ರೆಡಿಷನಲ್ ಆಗಿರ್ಬೋದು, ಎಲ್ಲ ಸಖತ್ತಾಗಿದೆ. 1600 ಫುಲ್ ಸೆಟ್ಟು, ತುಂಬ ಚೆನ್ನಾಗಿದೆ ಅಲ್ಲ? ಇದು ಅಷ್ಟೇ, ಇದು 1300.
ನಾನು ವಿಡಿಯೋ ಮಾಡ್ತಿದ್ದೀರಾ?
ಮಾಡ್ಕೋಬಾರ್ದು. ಸಿಲ್ವರ್ ಜರಿ ಅಂತಾರೆ, 2000 3000 ಆ ಥರ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. 2500, 3000 ಆ ಥರ ಇದೆ ಸೀರೆಗಳಿದೆಲ್ಲ.
1700. ಇದೇನು ಸ್ಯಾರೀಸು? Silk cotton. ಇದೆಲ್ಲ ಅದೇನಾ? ಇದ್ಯಾವ ಥರ ಸ್ಯಾರಿ ಹಿಂಗಿದೆ ಇದು? 25,000. ಸಖತ್ತಾಗಿದೆ ಅಲ್ಲ, ಪರ್ಪಲ್ ಕಲರು. ಇದು ನೋಡಿ 18,000 ಅಂತ. ಇದು ನೋಡಿ ಎಲ್ಲ ಹೆಂಗಿದೆ ಸೀರೆ ನೋಡೋದಕ್ಕೆ 9,000 ಅಂತೆ. ನೋಡೋದಕ್ಕೆ 500-600 ರೂಪಾಯಿ ಸೀರೆ ಥರ ಇದೆ. 9,000 ರೂಪಾಯಿ ಸ್ಯಾರಿ ಇದು. 12,000 ಅಂತ ಇದೆ. ಸಾಫ್ಟು. Pothys ಎಲ್ಲ ನೋಡಿಕೊಂಡು ಹಂಗೆ ಮೆಜೆಸ್ಟಿಕ್ ಒಳಗಡೆ ಬಸ್ಗೆ ಅಂತ ನಾನು ಹೊರಟೆ. ಅಲ್ಲೇ ಹತ್ರ ಮೆಜೆಸ್ಟಿಕ್ಕಿಗೂ ಪೋತೀಸ್ಗೂ ವಾಕಬಲ್ ಡಿಸ್ಟೆನ್ಸು, ಸ್ವಲ್ಪ ದೂರ ಅಂತ ಹಂಗೆ ನಡ್ಕೊಂಡು ಹೋದೆ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಮೆಜೆಸ್ಟಿಕ್ ಒಳಗಡೆ ಹೋದಾಗ ಅಲ್ಲಿ ಸ್ವಲ್ಪ ನೆರಳಿರುತ್ತಲ್ವ, ಅದ್ರ ಒಳಗಡೆ ಹೋಗ್ತಾ ಸ್ಲಿಪ್ಪರ್ಸ್ಗಳಾಗಿರ್ಬೋದು, ಟಾಪ್ಗಳು ಎಲ್ಲ ಎಷ್ಟು ಕಡಿಮೆ ಗೊತ್ತಾ, 100 ರೂಪಾಯಿ ಸ್ಲಿಪ್ಪರ್ಸು, 200-300 ರೂಪಾಯಿ ಟಾಪ್ಗಳು, ಡೈಲಿ ಯೂಸ್ಗೆಲ್ಲ ಆರಾಮಾಗಿ ತೊಗೋಬೋದು. ಹಾಗೆ ವ್ಯಾನಿಟಿ ಬ್ಯಾಗ್ಗಳು ಚಿಕ್ಕದು ದೊಡ್ಡದು 100, 150 ರೂಪಾಯಿಗೆ, 250 ರೂಪಾಯಿಗೆ ವ್ಯಾನಿಟಿ ಬ್ಯಾಗ್ಗಳು. ಇನ್ನು ಮಕ್ಳಿಗೆ ಆಟ ಸಾಮಾನಂತೂ ಬಿಡು, ಎಲ್ಲ ಫಿಕ್ಸ್ ರೇಟು, 100 ರೂಪಾಯಿ 50 ರೂಪಾಯಿಗೆ. ಇವಾಗಿನ ಕಾಲದಲ್ಲಿ ಏನು ಬರುತ್ತೆ ಅಲ್ವಾ. ಮೆಜೆಸ್ಟಿಕ್ಕಲ್ಲಿ ನೋಡಿ ಎಷ್ಟು ಚೆನ್ನಾಗಿರೋದು ಸಿಗುತ್ತೆ 100 ರೂಪಾಯಿಗೆ, 150 ರೂಪಾಯಿಗೆಲ್ಲ. ಸ್ಲಿಪ್ಪರ್ಸ್ ಅಂತೂ ಕ್ಯೂಟಾಗಿತ್ತು. ನಾನು ನನ್ನ ಪುಟಾಣಿಗೊಂದು ತೊಗೊಂಬಂದೆ ಡೈಲಿ ಯೂಸ್ಗೆ 150 ರೂಪಾಯಿಗೆ. ಹಾಗೆ ಹಣ್ಣುಗಳು ಸಹ ಸಿಕ್ಕಾಪಟ್ಟೆ ಇಟ್ಕೊಂಡಿದ್ರು. ಹಬ್ಬಕ್ಕೆಲ್ಲ ರೇಟ್ ಏನೋ ಗೊತ್ತಿಲ್ಲ, ನಾನಂತೂ ಕೇಳೋಕ್ಕೆ ಹೋಗಲಿಲ್ಲ, ಜಸ್ಟ್ ಹಂಗೆ ನೋಡ್ಕೊಂಡು ಬಂದೆ. ಬಸ್ ಸ್ಟಾಪಿಗೆ ಬರಬೇಕಿತ್ತಲ್ಲ, ಸೊ ಹಂಗೆ ಅದ್ರೊಳಗಡೆಯಿಂದ ಬಂದೆ ಬಸ್ ಸ್ಟಾಪಿಗೆ. ಹಂಗೆ ಮೆಜೆಸ್ಟಿಕ್ಕಿಗೆ ಬಂದರೆ ತುಂಬ ಕಡಿಮೆನೇ ಇತ್ತು ಜನ, ಯಾಕಂದರೆ ಇನ್ನೇನು ಯುಗಾದಿ ಹತ್ರ ಬರ್ತಿದ್ವಲ್ಲ, ಯುಗಾದಿಗೆಲ್ಲ ಊರಿಗೆ ಹೋಗೋರು ಫುಲ್ ರಶ್ ಆಗಿಬಿಡುತ್ತೆ ಅನಿಸುತ್ತೆ ಮೆಜೆಸ್ಟಿಕ್ಕು. ಫ್ರೆಂಡ್ಸ್, ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡೋದು ಮರಿಬೇಡಿ ಹೇಗಿತ್ತು ಅಂತ. ಓಕೆ ಫ್ರೆಂಡ್ಸ್, ನನ್ನ ಬ್ಲಾಗ್ನ ಇಷ್ಟು ಹೇಳ್ತಾ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Next ಬ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.